ನಾವೆಲ್ಲರೂ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆಗೆ ಮಕ್ಕಳಾದ ನಾವು ನಮ್ಮ ಜೀವನದಲ್ಲಿ ಕಷ್ಟವನ್ನು ಪಡುತ್ತಿದ್ದರೆ ತಂದೆಯಾದಂತಹ ಪರಮಾತ್ಮನಿಗೆ ನಾವು ಕಷ್ಟಪಡುವುದನ್ನು ನೋಡಿ ಸಹನೆ ಮಾಡಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಹೇಗೆ ನಮ್ಮ ಶರೀರಕ್ಕೆ ಜನ್ಮವನ್ನು ನೀಡಿದಂತಹ ಲೌಕಿಕ ತಂದೆಗೆ ಮಕ್ಕಳು ಕಷ್ಟವನ್ನು ಪಡುತ್ತಿದ್ದರೆ ಮಕ್ಕಳು ಕಷ್ಟವನ್ನು ಪಡುವುದನ್ನು ನೋಡಿ ಸಹನೆ ಮಾಡಿಕೊಳ್ಳಲು ಸಾಧ್ಯ ಆಗುವುದಿಲ್ಲವೋ, ಅದೇ ರೀತಿ ನಾವು ಕಷ್ಟವನ್ನು ಪಡುತ್ತಿದ್ದರೆ ನಾವು ಕಷ್ಟವನ್ನು ಪಡುವುದನ್ನು ನೋಡಿ ಪರಮಾತ್ಮ ತಂದೆಗೂ ಕೂಡ ಸಹನೆ ಮಾಡಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ನಮ್ಮನ್ನು ಕಷ್ಟದಿಂದ ಮುಕ್ತ ಮಾಡಲು ಬಯಸುತ್ತಾರೆ. ನಮ್ಮ ಜೀವನದ ಸರ್ವ ಪ್ರಕಾರದ ಜವಾಬ್ದಾರಿಯ ಹೊರೆ ಮತ್ತು ಕಷ್ಟದ ಹೊರೆಯನ್ನು ಪರಮಾತ್ಮ ತಂದೆಗೆ ಒಪ್ಪಿಸಿ ನಮ್ಮ ಮನಸ್ಸನ್ನು ಸಂಪೂರ್ಣ ಹಗುರ ಮಾಡಿಕೊಳ್ಳಬೇಕು. ಯಾವಾಗ ಮನಸ್ಸನ್ನು ಹಗುರ ಮಾಡಿಕೊಳ್ಳುತ್ತೇವೋ ಆಗ ಆತ್ಮ ಜ್ಯೋತಿಗಳಾದ ನಾವು ಹಗುರರಾಗಿ ಹಾರುತ್ತಾ ಪರಮಾತ್ಮ ತಂದೆಯ ನಯನದಲ್ಲಿ ಸಮಾವೇಶ ಆಗಿ ಕುಳಿತುಕೊಳ್ಳಲು ಸಾಧ್ಯ. ಪರಮಾತ್ಮ ತಂದೆ ಮಕ್ಕಳ ಕಷ್ಟವನ್ನು ನೋಡಲು ಇಷ್ಟಪಡುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಸರ್ವ ಜವಾಬ್ದಾರಿಯನ್ನು ಮಕ್ಕಳು ನನಗೆ ನೀಡಿ ಮಕ್ಕಳು ನನ್ನ ನಯನದಲ್ಲಿ ಹೊಳೆಯುವಂತಹ ಜ್ಯೋತಿಯಾಗಿ ಸಮಾವೇಶ ಆಗಿರಲಿ ಎಂದು ಬಯಸುತ್ತಾರೆ. ನಾವು ಹಗುರಾಗಿ ಪರಮಾತ್ಮನ ನಯನದಲ್ಲಿ ಸಮಾವೇಶ ಆದರೆ ಪರಮಾತ್ಮ ತಂದೆ ನಯನದಲ್ಲಿ ಸಮಾವೇಶ ಆಗಿರುವ ನಮ್ಮನ್ನು ತಮ್ಮ ಜೊತೆಗೆ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ಸರ್ವ ಹೊರೆಯಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಂಡು ನಾವು ಸದಾ ಹಗುರವಾಗಿರುವಂತಹ ಆತ್ಮ ಜ್ಯೋತಿಗಳಾಗಿ ಪ್ರತಿಕ್ಷಣ ಪರಮಾತ್ಮನ ನಯನದಲ್ಲಿ ಸಮಾವೇಶ ಆದಂತಹ ಪರಮಾತ್ಮನ ಕಣ್ಮಣಿ ನಾನಾಗಿದ್ದೇನೆ ಎಂದು ಅನುಭವವನ್ನು ಮಾಡಬೇಕು.